ಮತ್ತು ಆಡಳಿತ ಸಂಪೂರ್ಣವಾಗಿ ಕುಸಿದಿದೆ. ಕುರ್ಚಿ ಕಾದಾಟದಲ್ಲಿ ಅಧಿಕಾರಿಗಳು ಇವ್ರ ಕಂಟ್ರೋಲ್ದಲ್ಲಿ ಇಲ್ಲ, ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ನಾನು ಕೇಳ್ತೇನೆ ಖರ್ಗೆ ಅವ್ರಿಗೆ, ನೂರ ಎಂಬತ್ತಾರು ಮಂದಿ ಈ ಸರ್ಕಾರ ಬಂದ ಮೇಲೆ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು ಕಲಬುರಗಿ ಜಿಲ್ಲೆಯಲ್ಲಿ. ಇಡೀ ರಾಜ್ಯದಲ್ಲಿ ಮೂರು ಸಾವಿರದ ಒಂದು ನೂರು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು. ಇವ್ರಿಗೆ ಮಾನ ಮರ್ಯಾದೆ ಇದ್ದರೆ ಸರ್ಕಾರ ನಿಭಾಯಿಸಬೇಕಾಗಿತ್ತು, ಸಮಸ್ಯೆಯನ್ನು ಪರಿಹಾರ ಮಾಡಬೇಕಾಗಿತ್ತು, ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಾಗಿತ್ತು. ಈಗ ಅವ್ರಿಗೆ ಉಳಿದಿರೋದು ಒಂದೇ ಒಂದು ಮಾರ್ಗ. ಇವ್ರ ಕಚ್ಚಾಟದೊಳಗೆ ಯಾವ ಅಧಿಕಾರಿಗಳು ಇವ್ರ ಮಾತು ಕೇಳ್ತಾ ಇಲ್ಲ. ಇವ್ರ ಭ್ರಷ್ಟಾಚಾರ ಮಿತಿಮೀರಿದ್ರಿಂದ ಯಾವ ಅಧಿಕಾರಿಗಳು ಇವ್ರನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಹೀಗಾಗಿ ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ. ಮತ್ತು ಖಜಾನೆ ತುಂಬಿದಂತ ಹೇಳ್ತಾರೆ. ತುಂಬಿದ್ರೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈಗಾಗಲೇ ಪ್ರತಿಪಕ್ಷದ ನಾಯಕರಾದ ಅಶೋಕ್ ಅವರು ಹೇಳಿದರು, ನಾವು ತೊಂಬತ್ತೈದು ಸಾವಿರ ರೂಪಾಯಿ N D R F guidelines ಪ್ರಕಾರ ಪೂರ್ಣ ಬಿದ್ದ ಮನೆಗಿದ್ದಾಗ ಐದು ಲಕ್ಷ ಕೊಟ್ಟಿದ್ದೀವಿ, ನೀವು ಯಾಕೆ ಕೊಡಲಿಕ್ಕೆ ಆಗ್ತಾ ಇಲ್ಲ? ಒಂದು N D R F guidelines ಮೇಲೆ ಪ್ರತಿಯೊಂದು ಬೆಳೆಗೂ ಹತ್ತು ಲಕ್ಷ ಸಾವಿರ ರೂಪಾಯಿ ಹೆಚ್ಚಿಗೆ ಕೊಟ್ಟಿದ್ವಿ ಹೆಕ್ಟರ್ಗೆ. ಕೇಂದ್ರ ಸರ್ಕಾರದ N D R F guidelines ಮೇಲೆ ಹತ್ತು ಸಾವಿರ ಅಡಿಷನಲ್, ಆರು ಸಾವಿರ ಇದ್ದರೆ ನಾವು ಹದಿನಾರು ಸಾವಿರ ಕೊಟ್ಟಿವಿ, ಹದಿನೆಂಟು ಸಾವಿರ ಇದ್ದರೆ ಇಪ್ಪತ್ತೆಂಟು ಸಾವಿರ ಕೊಟ್ಟಿವಿ. ಇವ್ರಿಗೆ ಯಾಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ? ಅದಕ್ಕೆ ನಾವೇನು ಹೇಳಲಿಕ್ಕೆ ಬಯಸ್ತೀವಿ ಅಂದ್ರೆ, ಇದೊಂದು ಜನವಿರೋಧಿ ಸರ್ಕಾರ. ಇಲ್ಲಿ ಆಡಳಿತ ಮಾಡಲಿಕ್ಕೆ ಯಾರೂ ಸಮರ್ಥರಿಲ್ಲ ಅನ್ನುವಂಥ ಪರಿಸ್ಥಿತಿ ರಾಜ್ಯದ ಜನರಿಗೆ ಅರಿವಾಗಿದೆ.
ಅಲ್ಲ, ಈ ಗೊಂದಲ ನಿವಾರಣೆಗೆ ಯಾಕೆ ಹೈಕಮಾಂಡ್ ಟೈಮ್ ಯಾಕೆ ಸಿಗ್ತಾ ಇಲ್ಲ?
ಮತ್ತು
ಏನು ಹೈಕಮಾಂಡ್ ಈ ಗೊಂದಲ ನಿವಾರಣೆ ಮಾಡಲಿಕ್ಕೆ ಕಾಂಗ್ರೆಸ್ಗೆ?
ಯಾರಿಗೆ ನೋಡಿ, ಹಿಂದಿನ ಕಾಲದಲ್ಲಿ ಇದ್ದಂಥ ಹೈಕಮಾಂಡು ಕಾಂಗ್ರೆಸ್ನಲ್ಲಿ ಇಲ್ಲ. ಇವತ್ತು ಅಸಹಾಯಕ ಸ್ಥಿತಿಯೊಳಗೆ ರಾಷ್ಟ್ರೀಯ ಅಧ್ಯಕ್ಷರಿದ್ದಾಗ ಯಾರು ನಿಭಾಯಿಸ್ಬೇಕು?
ಬಿಹಾರ್ ಸುರ ಚುನಾವಣೆ ಆದಮೇಲೆ ಬಿಹಾರ್ ಚುನಾವಣೆ ಆದಮೇಲೆ.